ಏನಾದಂಗೆ ಅಶ್ವತ್ಥ ನಾರಾಯಣ ಅವರು ಹೇಳಿದೆ, ಈ ಜಿಲ್ಲೆಗೆ ಅವರೇ ಹೈಕಮಾಂಡು.
ಅಲ್ಲ ಸರ್, ಈಗ ನೀವು ಬಹಿರಂಗವಾಗಿ ಹೇಳ್ತಾ ಇದ್ದೀರಿ,
ಸರ್, ಈಗ ಕೆಲವೊಂದಿಷ್ಟು ಸರ್ ತಮ್ಮ ಬಿಜೆಪಿಯಲ್ಲಿ ಯಡಿಯೂರಪ್ಪ ಅವ್ರನ್ನ ಮೂಲೆ ಗುಂಪು ಮಾಡ್ತಾ ಇದ್ದಾರೆ ಅಂತ ಹೇಳಿ ಮೊನ್ನೆನೂ ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು ಅನ್ನೋಂಥದ್ದು.
nagaraj ಅಣ್ಣನ ಕರಿತಾ ಇದೀವಿ.
ಇವತ್ತು DK Shivakumar ಕೂಡ ಅದೇ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ಸರ್.
ನೋಡ್ರಿ, ಯಡಿಯೂರಪ್ಪನವರು ಪಕ್ಷಾತೀತವಾದ ನಾಯಕ. ನಮಗೆಲ್ರಿಗೂ ಕೂಡ 3 ಸಾರಿ ಮುಖ್ಯಮಂತ್ರಿಗಳಾದವರು. ಅವ್ರ ಮಾರ್ಗದರ್ಶನದಲ್ಲೇ ಇವತ್ತು ನಾವೆಲ್ಲ ಭಾರತೀಯ ಜನತಾ ಪಕ್ಷ ಕೆಲಸ ಮಾಡ್ತೀವಿ. ಅರ್ಥ ಆಯ್ತಲ್ಲ? ಅವ್ರ ಕಡೆಗಣಿಸೋಕ್ಕಾಗುತ್ತೆ ನಾವು? ಇದು ಸುಮ್ಮನೆ ಊಹಾಪೋಹಗಳು. ಅದರಲ್ಲಿ ನೀವು ಯಾರಾದರೂ ಒಂದಲ್ಲಿ ಎಲ್ಲಾದರೂ ಹೇಳಿದ್ರೆ ನೀವು ಅದನ್ನು 4 ಸೇರಿಸಿಬಿಟ್ಟು ಹೇಳ್ಬಿಟ್ಟು
ಅಲ್ಲ ಸರ್, ತಮ್ಮವರೇ ಮಾಹಿತಿ ಕೊಡೋದು, ನಾಲ್ಕು ನಾಲ್ಕು ಹೇಳೋದಿಲ್ಲ ಸರ್, ತಮ್ಮವರೇ ಇರುವಂತದ್ದು.
ಉಪ್ಪು ಹುಳಿ. ಈಗ ನಾನು ಮಾತಾಡಿದ್ದೀನಿ, ನಾನು ಕೇಳಿದ್ರೆ ನಾವೇನು ಹೇಳಿದ್ದೀವಿ?
ಅವತ್ತು ಯಡಿಯೂರಪ್ಪ ಅವರು
ನಮ್ಮ ಮುಂದಿನ 23ರ ಚುನಾವಣೆ ಸಾಮೂಹಿಕ ನಾಯಕತ್ವದ ಅಡಿಯಲ್ಲಿ ಯಡಿಯೂರಪ್ಪನವರು ಸೇರಿ ಮುಖ್ಯಮಂತ್ರಿಗಳು ಸೇರಿ ಎಲ್ಲ ನಾಯಕತ್ವದ ಅಡಿಯಲ್ಲಿ ನಾವು ಚುನಾವಣೆಯನ್ನು ಎದುರಿಸ್ತೇವೆ. ಚುನಾವಣೆಯನ್ನು ಗೆದ್ದು ಕರ್ನಾಟಕ ರಾಜ್ಯದಲ್ಲಿ ಮತ್ತೆ BJP ಸರ್ಕಾರವನ್ನು ಸ್ಥಾಪನೆ ಮಾಡ್ತೇವೆ.
ಎಲ್ಲ ಇಲ್ಲಿರುವಂತ ಅಸಮಾಧಾನಗಳನ್ನ ಇದ್ ಮಾಡೋದಕ್ಕೆ ನನ್ನ ಮೇಲೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳಿ DK Shivakumar ಅವ್ರು
ಕಾಂಗ್ರೆಸ್ ಪಕ್ಷ
ಈಗ ಅಸಮಾಧಾನಗಳು ಎಲ್ಲ ರಾಜಕೀಯ ಪಕ್ಷದಲ್ಲಿ ಇರ್ತದೆ.
ಹೇಳ್ತಾ ಇರುವಂತದ್ದು.
ಒಂದು ಕುಟುಂಬ ಅಂದರೆ ಕುಟುಂಬದಲ್ಲೇ ಅಸಮಾಧಾನ, ಒಂದು ರಾಜಕೀಯ ಪಕ್ಷ ಅಂದರೆ ಅಸಮಾಧಾನ ಇರ್ತದೆ. ಅವೆಲ್ಲ ಸರಿಪಡಿಸ್ಕೊಂಡು ಮುಂದೆ ಹೋಗ್ತೀವಿ.
ಸರ್, ಕಾಂಗ್ರೆಸ್ ಪಕ್ಷ ಈಗ ಮುಕ್ತವಾಗಿ ಆಹ್ವಾನ ಕೊಟ್ಟಿದ್ದಾರೆ,
ಚುನಾವಣಾ ದೃಷ್ಟಿಯಿಂದ
ಏನಂತ
2023ಕ್ಕೆ ಯಾರು ಬೇಕಾದ್ರೂ ಬರ್ಬೋದು ಅಂತ.
ಹೋಗಿರೋರೆಲ್ಲ ವಾಪಸ್ ಬೇಕಾದ್ರೆ ಬರ್ಬೋದು.
ಹಾಗಾಗಿ ರೆಬಲ್ ಶಾಸಕರು ಮತ್ತೆ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಕಡೆ ಹೋಗ್ತಾರೆ ಹೇಗೆ?
ಅವ್ರಿಗೆ ಯಾರು ಸಿಗ್ತಾ ಇಲ್ಲ, ಅಭ್ಯರ್ಥಿಗಳು ಯಾರು ಸಿಗ್ತಾ ಇಲ್ಲ. ಅದಕ್ಕೆ ಮುಕ್ತವಾಗಿ ಎಲ್ರಿಗೂ ಆಹ್ವಾನ ಕೊಟ್ಟಿದ್ದಾರೆ. ಯಾರು
ಅಲ್ಲ, ರೆಬಲ್ ಶಾಸಕರು ಯಾರು ಹೋಗಿದ್ರು ಅವರು ಕೂಡ ಬರ್ತಾರೆ ಅಂತ ಕೆಲವೊಂದು ಚರ್ಚೆಗಳು ನಡೀತಾ ಇದೆ.
ಅಲ್ಲಿ ಯಾರು ಹೋಗ್ಬೇಕಾದ್ರೆ ಯಾರಿಗೆಲ್ಲಿ ಟಿಕೆಟ್ ಸಿಕ್ಕಲ್ವೋ ಅವ್ರೇನಾದರೂ ಹೋಗ್ಬೇಕು.
ಸರ್, ಪುಲ್ವಾಮಾ ದಾಳಿ ರೀತಿಯಲ್ಲಿ ಏನು ದಾಳಿ ಆಗಿತ್ತಾ, ಮುಂಬೈ ದಾಳಿ ಆಗಿತ್ತಾ ಅನ್ನೋಂಥದ್ದು ಹೇಳ್ತಾರೆ
ಈಗ ಅದೆಲ್ಲ ಪೊಲೀಸ್ ಇಲಾಖೆ, ಸರ್ಕಾರ, ಗೃಹ ಮಂತ್ರಿಗಳು ಇದ್ದಾರೆ. ಅದು ಸೂಕ್ತ ರೀತಿಯಲ್ಲಿ ತನಿಖೆ ಮಾಡ್ತಾರೆ. ತನಿಖೆ ಆಗಿ ತನಿಖೆಯಲ್ಲಿ ಪ್ರೂವ್ ಆದರೆ ನಿರ್ದಿಷ್ಟ ಕ್ರಮ ಅದು ಇಲಾಖೆ ತಗೊಳ್ತಾರೆ.
ಸರ್.